ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. HV Kumara Hegdalli, KR Pete taluk, Mandya district.
Okay, Hemagiri ಜಾತ್ರೆ ಹೆಂಗೆ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ ಸರ್.
ಎಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ?
ವ್ಯವಸ್ಥೆ ಏನು ಜಾಸ್ತಿ ಮಾಡಿಲ್ಲ ಸರ್. MLA current ಹಾಕ್ಸಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ನೀರಿನ ವ್ಯವಸ್ಥೆ ಪಂಚಾಯತಿಯಿಂದ ಮಾಡಿರೋದು, ಬಂಡವಾಳ ಪಂಚಾಯತಿಯಿಂದ.
ಹಾಂ
ತೇರು ಮಾಡಿರಲ್ಲ, ಕರೆಂಟು ಎಲ್ಲೂ ಇದು ಮಾಡಿಲ್ಲ.
ಹಾಂ ಹಾಂ
ಈ ಬಾರಿ ಭಾರಿ ಓಪ್ರೆಸ್ಸು. ಆಮೇಲೆ ಸಾಲ್ಗೆ ನಾಟಕ ಅಂತ 22ಕ್ಕೆ ನಾಟಕ ಹಾಕಿದ್ರು.
ಹಾಂ
ಮುಂದಕ್ಕೆ ಮುಂದಕ್ಕೆ ಜಾತ್ರೆ ಸೇರ್ಬೇಕಾರೆ ಆಗ 25ಕ್ಕೆ ನಾಟಕ ಹಾಕವ್ರೆ.
ಹಾಂ ಹಾಂ ಹಾಂ.
MLA ಆದವರು ಅವ್ರದ್ದು ನೇರವಾಗಿ ಫೋಟೋ ಬಿದ್ದದೆ ಪಾಂಪ್ಲೆಟ್ಸಲ್ಲೆಲ್ಲವ. ಹಿಂದಾಗ ಮಾಡಿದ್ರೆ ಹಿಂದಾಗ ಗುಂಪಾಗಿ ಸೇರ್ಕೊಳ್ಳೋದು ಜನ. ಒಂದು ನೀರಿಲ್ಲ ಏನಿಲ್ಲ, ಪಂಚಾಯತಿಯಿಂದ ಕರೆಂಟ್ ಮಾಡಿರೋದು.
ಹೌದಾ? ಓಕೆ, ಈಗ ನಿಮ್ಮ ಕೈಲಿ ಇಟ್ಕೊಂಡಿದ್ರಲ್ಲ, ಏನಲ್ಲಾಗಿದೆ ಗೌಡ್ರ ಇದಕ್ಕೆ?
ಇದು ಒಂದು ನಾಲ್ಕಲ್ಲು, ಒಂದು ಎರಡಲ್ಲು.
ಯಾವುದು ಇದು ಎರಡಲ್ಲ ಇದು?
ಇದು ಎರಡಲ್ಲು,
ಓಕೆ, ಇದು ನಾಲ್ಕಲ್ಲ?
ನಾಲ್ಕಲ್ಲು.
ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ನಾನು 2.25 ಹೇಳ್ತಾ ಇದ್ದೀನಿ.
2.25. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲು ಅಂದರೆ 1.90 ಸರ್.
ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಗಾಡಿ ಉಕ್ಕಿ ಎಲ್ಲ ಮಾಡವೆ. ನನಗಾಗಿರೋದು 1.30ಕ್ಕೆ ತಂದಿದ್ದೆ.
ಹಾಂ ಹಾಂ
ಈಗ ಒಂದು ವಾರದಲ್ಲಿ ಕತ್ರಗಡ್ಡ ಗ್ರಾಮದಲ್ಲಿ ರಾಮೇಗೌಡರು ಮಾಸ್ಟ್ರು ಅಂತ
ಹಾಂ. ಈಗ ನೀವು 1.30ಕ್ಕೆ ತಂದು?
ಒಂದು 1.80 500 ಕೇಳವ್ರೆ, ಕೊಟ್ಟಿಲ್ಲ.
ಹೌದಾ? ಓಕೆ, ಇದು ಬಿಟ್ಟರೆ ಬೇರೆ ಇನ್ಯಾವುದಿದೆ?
ಏನು ಇದು ಒಂದೇ ಜೊತೆ ಸರ್, ಒಂದೇ ಜೊತೆ.
ಇದೊಂದೇನಾ?
ನಾವು ಯಾಮಗಿರಿಗೆ ಕೃಷಿಗೆ ಇಟ್ಕೊಬರೋದು, ನಾವು ವ್ಯಾಪಾರಸ್ಥರು, ಕೃಷಿಗೆ ಇಟ್ಕೊಬಂದಿರೋದು ಪತ್ರದ ಜಾತ್ರೆ ಅಂತ.
ಒಂದೇ. ಹಾಂ, ಓಕೆ ಓಕೆ. ತಮ್ಮ ನಂಬರ್ ಹೇಳ್ತೀರಾ?
9141068857.
Thank you
Thank.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ರೋಹಿತ್, ಕುಂದನಹಳ್ಳಿ, ಇಲ್ಲೇ KR ಪೇಟೆ ಹತ್ರ.
ರೋಹಿತ್ ಅವ್ರು ಎಲ್ಲಿಂದ ಬರ್ತಾ ಇರೋದು? ಕುಂದನಾಳೆ ಎಲ್ಲಿ ಬರುತ್ತೆ? KR ಪೇಟೆ ತಾಲೂಕಾ?
ಹಾಂ,
ಓಕೆ, ಹೇಮಗಿರಿ ಜಾತ್ರೆ ಏನು ಅನಿಸುತ್ತೆ ನಿಮಗೆ?
ತುಂಬ ಖುಷಿ ಅನಿಸುತ್ತೆ.
ತುಂಬ ಖುಷಿ ಅನಿಸುತ್ತಾ? ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ಎರಡು ಜೊತೆ ಕರ್ಕೊಂಬಂದಿದ್ದೋ.
ಎರಡು ಜೊತೆನಾ? ಏನಲ್ಲಾಗಿದೆ ಇದಕ್ಕೆ?
ಇದು ಕಲ್ಲಾಗಿಲ್ಲ ಸರ್. ಹ್ಞೂ, ಹಾಲಲ್ಲಿ.
ಅಲ್ಲಾಗಿಲ್ಲ, ಹಾಲಲ್ಲು. ಏನು ರೇಟ್ ಹೇಳ್ತಾಯಿದ್ದೀರಾ?
ಇದಕ್ಕೆ 1.85 ಹೇಳ್ತಾ ಇದೀವಿ.
1.80 ಹೇಳ್ತಾಯಿದ್ದೀರಾ? ಇದು ಉಳುಮೆ ಕೆಲಸ ಎಲ್ಲ ಮಾಡಿಸ್ತೀರಾ ಇದರಲ್ಲಿ?
ಹ್ಞೂ ಸರ್, ಉಳ್ಮೆ ಕೆಲಸ ಎಲ್ಲ ಮಾಡಿಸ್ತೀವಿ, ಗಾಡಿನೂ ಮಾಡಿಸಿದ್ವಿ.
ಇದು ಗಾಡಿನೂ ಮಾಡಿಸಿದ್ದೀರಾ? ಏನು ರೇಟ್ ಹೇಳ್ತಾಯಿದ್ದೀರಾ?
ಇದಕ್ಕೆ 1.85 ಹೇಳ್ತಾ ಇದೀವಿ.
ಅದೇ ಫೈನಲ್ ನಾನು ಕೇಳ್ತಾ ಇರೋದು, ಫೈನ್ 1.70 ಬಂದರೆ ಬಿಡ್ತೀರಾ?
ಫೈನಲ್ 1.70 ಬಂದರೆ ಬಿಡ್ತೀವಿ.
ಓಕೆ, ಇದು ಬಿಟ್ಟರೆ ಬೇರೆ ಯಾವುದಿದೆ?
ಇನ್ನೊಂದು ಜೊತೆ ತಂದಿದ್ದೋ ಮಾರಾಕ್ತೀವಿ ಕಡೆ.
ಹಾಂ, ಮಾರಾಟ ಮಾಡಿದ್ರಾ? ಓಕೆ, ಏನೇನು ಮೇವು ಹಾಕ್ತಿದ್ದೀರಾ ಇದಕ್ಕೆ?
ನಮಗೆ ರವೆ ಬೂಸ, ಅಳ್ಜೋಳದ ನುಚ್ಚು, ಚಿನ್ನಿ ಹಾಕ್ತಾಯಿದ್ದೀವಿ.
ಹಾಂ ಹಾಂ ಹಾಂ.
ಒಣಲ್ಲು.
ಒಣಲ್ಲು. ಹಾಲು ಏನಾದರೂ ಹಾಕ್ತಿದ್ರಾ?
ಹಾಲು ಕೊಡ್ತೇವೆ ಒಂದೊಂದು ಲೀಟ್ರು.
1 ಲೀಟ್ರ್ ಹಾಲು ಕೊಡ್ತೀರಾ?
ಹಾಂ, ಒಂದೊಂದು ಮೊಟ್ಟೆ ಹಾಲು ಏನೋ ಒಂದು ಖುಷಿ.
ಹಾಂ, ಓಕೆ, ಖುಷಿ.
ಹ್ಞೂ,
ಇದು ಬಿಟ್ಟರೆ ಮನೇಲಿ ಕೊಡುವಂಥದ್ದು ಏನಾದರೂ ಇದೆಯಾ?
ಮನೇಲಿ ಏನು ಕೊಡಲ್ಲ.
ಹಾಂ, ಓಕೆ, ತಮ್ಮ ನಂಬರ್ ಹೇಳ್ತೀರಾ?
9845913552.
Thank you
Thanks.
sir. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ. ಮದನ್ ಅಂತ ಸರ್, ಶಾರಳಿಯಿಂದ ಸರ್.
ಮದನ್ ಅವರು ಎಲ್ಲಿಂದ ಬರ್ತಾ ಇರೋದು? ಎಲ್ಲಿ ಬರುತ್ತೆ ಸರ್ ಅದು?
ಗೌರಗಪ್ಪ ದೇವಸ್ಥಾನ,
ಯಾವ ತಾಲೂಕು ಬರುತ್ತೆ?
ಕೇರ್ಪೇಟೆ ತಾಲೂಕಿನೇ, ಸಂತೆಬಾಚಹಳ್ಳಿ ಹೋಬಳಿ, ಮಂಡ್ಯ ಡಿಸ್ಟಿಕ್ಕು.
KR Pete taluk, Mandya ಜಿಲ್ಲೆ. ಓಕೆ, ಈಗ ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಸರ್ ನಾವು ನಮ್ಮದು ಒಂದು ಜೊತೆ, ಇವರೆಲ್ಲ ನಮ್ಮ ಫ್ರೆಂಡ್ಸ್ ಸರ್.
ಹೌದಾ?
ಹೌದು
ಇದ್ರ ಬಗ್ಗೆ ಏನಾದ್ರು ಗೊತ್ತಿದೆಯಾ ನಿಮಗೆ ಡೀಟೇಲ್ಸು?
ಸರ್, ಇದು ಎರಡೆರಡಲ್ಲ ಇವಾಗ.
ಎರಡೆರಡಲ್ಲ ತೋರಿಸಿ ಹೆಂಗೇನ ಸ್ವಲ್ಪ.
ಇರಿ ಇರಿ, ಈ ಕಡೆ ಈ ಕಡೆ ಇದು ಮಾಡಿ. ಇದು ಎರಡಲ್ಲ?
ಹೌದು ಸರ್,
ಓಕೆ ಬಿಡಿ, ಪರವಾಗಿಲ್ಲ, ಬನ್ನಿ ಬನ್ನಿ ಬನ್ನಿ. ಅಲ್ಲೇನು ತೋರಿಸ್ಬೇಡಿ, ಅದನ್ನು ಸ್ವಲ್ಪ ಮುಂದಕ್ಕೆ ಇದು ಮಾಡಿ ಸಾಕು.
ಹಾಂ
ಓಕೆ, ಏನು ರೇಟ್ ಹೇಳ್ತಾರ ಸರ್ ಅವರು?
ಸರ್, 90,000 ಹೇಳಿದೆ ಸರ್.
90 ಹೇಳ್ತಾವ್ರಾ? ಏರಿನ ಕೆಲಸ ಎಲ್ಲ ಮಾಡುತ್ತಾ?
ಸರ್ ಎಲ್ಲ ಕೆಲಸನೂ ಮಾಡ್ತಾರೆ, ಎಲ್ಲ ಕೆಲಸ ಮಾಡ್ಕೊಟ್ಟು
ಉಳುಮೆ? ಇದು
ಸರ್. ಇವನು ಅಲ್ಲಾಗಿಲ್ಲ ಕರುಗಳು.
ಕರುಗಳು ಹಾಲಲ್ಲ?
ಹೌದು ಸರ್. ಹೌದು ಸರ್, ಹಾಲಲ್ಲ.
ಏನು ರೇಟ್ ಹೇಳ್ತಾಯಿದ್ದೀರಾ?
ಸರ್ ಇವಕ್ಕೂ 90 ಹೇಳ್ತೀವಿ ಸರ್ ಇವಕ್ಕೆ.
90.
ಹಾಂ, ಅಲ್ಲಾಗಿಲ್ವಲ್ಲ, ಕೆಲಸ ಎಲ್ಲ ಮಾಡ್ತಾರೆ ಇವು.
ಉಳುಮೆ ಎಲ್ಲ ಸ್ಟಾರ್ಟ್ ಮಾಡುತ್ತೆ?
ಎಲ್ಲ ಕೆಲಸನೂ ಮಾಡ್ತಾರೆ ಸರ್ ಇವು.
ಓಕೆ, ಇದು ಬಂದ್ಬಿಟ್ಟು ನಿಮ್ಮದಾ?
ಹೌದು ಸರ್, ಇದು ನಮ್ಮದು.
ಓಕೆ,
ಸರ್ ಇದು ಎರಡಲ್ಲ, ಇದು ನಾಲ್ಕಲ್ಲು.
ಎರಡಲ್ಲ ನಾಲ್ಕಲ್ಲ?
ನಾಲ್ಕಲ್ಲು ಒಂದು ಅಲ್ಲಿ ಕಡಿಬಿಟ್ಟೈತಿ ಎರಡಲ್ಲ.
ನಾಲ್ಕಲ್ಲ.
ಹಾಂ
ಏನು ರೇಟ್ ಹೇಳ್ತಾಯಿದ್ದೀರಾ?
ಸರ್, ನಾವು 3.5 ಹೇಳ್ತೀವಿ ಸರ್.
3.5 ಹೇಳ್ತಾಯಿದ್ದೀರಾ? ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಸರ್ ಒಂದು 3.
3ಕ್ಕೆ ಬಿಡ್ತೀರಾ?
ಹೌದು ಸರ್.
ಸ್ವಲ್ಪ ಬಿಚ್ಚಿ ಬಿಟ್ಟು ತೋರಿಸ್ತೀರಾ?
ಹೌದು ಸರ್, ಆಯ್ತು ಸರ್.
ನಿಲ್ಲಿಸಿ ಸರ್. ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದನ್ನು?
ಸರ್ 3 ಲಕ್ಷ.
3 ಲಕ್ಷ.
ಹಾಂ ಸರ್.
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
Sir 6364142501.
Thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಹೇಳಿ ಸರ್. ಕೃಷ್ಣಮೂರ್ತಿ ಅಂದ್ಬಿಟ್ಟು.
ಕೃಷ್ಣಮೂರ್ತಿ ಅವರು ಎಲ್ಲಿಂದ ಬರ್ತಾಯಿದ್ದೀರಾ?
ನಾವು ಸಂತೆಬಾಚಹಳ್ಳಿ ಹೋಬಳಿ ಶಾಲಹಳ್ಳಿ ಅಂತ ಹಳ್ಳಿ.
ಓಕೆ, ಈಗ
ಹಾಂ, ಇದು ಹೇಮಗಿರಿ ಜಾತ್ರೆ ಸಲುವಾಗಿ ಇಲ್ಲಿ ದನಗಳನ್ನ ಹಳ್ಳಿಕಾರ ತಳಿಗಳನ್ನ ಕಟ್ಟಿದ್ದೀವಿ. ವರ್ಷ ವರ್ಷ ಬರ್ತಾ ಇರ್ತೀವಿ. ಜೊತೆಗೆ ನಮ್ಮೂರಿನ ಸುತ್ತಮುತ್ತಲ ಹೇಮಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನದ ಈ ಜಾತ್ರಾ ಮಹೋತ್ಸವದಲ್ಲಿ ಸುಮಾರು ಹಳ್ಳಿಕಾರ ತಳಿಗಳು ಭಾಗವಹಿಸಿ ಸುಮಾರು ಪ್ರೈಜ್ಗಳನ್ನ ಪಡ್ಕೊಂಡಿವೆ. ಇಡೀ ತಾಲೂಕಿಗೆ ಹೆಸರಾಂತ ಒಂದು ಜಾತ್ರೆ ಅಂತ ವಿಶೇಷ ಅಂತ ಹೇಳ್ಬೋದು, ಹೇಳಿಕ್ ಬಯಸ್ತೀನಿ.
ಈಗ ನೀವು ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವೊಂದು ಒಂದು ಮೂರು ಜೊತೆಗೆ ಅಲ್ಲಿ ಕಟ್ಟಿದ್ದೀವಿ.
ಇದು ನಿಮ್ದೇನಾ? ಇದು ನಿಮ್ದೇನಾ? ಇದು ಏನಲ್ಲಾಗಿದೆ ಸರ್ ಇದು?
ಹ್ಞೂ, ಇದು ನಮ್ಮದೇ. ಇದು ಅಲ್ಲಾಗಿಲ್ಲ ಇದು.
ಹಾಲಲ್ಲು.
ಹ್ಞೂ, ಇದಕ್ಕೆ 95,000 ಹೇಳ್ತಾ ಇದ್ದೀವಿ.
ಏನು ರೇಟ್ ಹೇಳ್ತಾ ಇದ್ದೀರಾ? 95 ಹೇಳ್ತಾ ಇದ್ದೀರಾ?
ಹ್ಞೂ,
ಏನು ಉಳುಮೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ?
ಉಳುಮೆ ಕಲ್ತವೆ.
ಕಲ್ತವೆ.
ಹ್ಞೂ, ಕಲ್ತವೆ.
ಗಾಡಿ ಕಟ್ಟಿದ್ದೀರಾ?
ಗಾಡಿ ಕಟ್ಟಿಲ್ಲ. ಇವು ಗಾಡಿ ಹೊಡೆದವೆ.
ಹಾಂ, ಇದು ಏನಲ್ಲಾಗಿದೆ?
ಇವು ಹಳ್ಳಿ ಕಾತಲ್ಲಿನೆಯ. ಇದು ಅಲ್ಲಾಗಿಲ್ಲ, ಇದು ಅಲ್ಲಾಗಿಲ್ಲ ಇದು.
ಇದು ಅಲ್ಲಾಗಿಲ್ಲ.
ಹ್ಞೂ,
ಓಕೆ, ಇದು ರೇಟ್ ಏನು ಹೇಳ್ತಾ ಇದ್ದೀರಾ ಸರ್ ಇದು?
ಇದಕ್ಕೆ 95,000 ಹೇಳ್ತಾ ಇದ್ದೀವಿ.
95.
ಇದಕ್ಕೂ ಹ್ಞೂ, ಇದಕ್ಕೂ ಅದಕ್ಕೂ 95 ಹೇಳ್ತಾ ಇದ್ದೀವಿ.
ಅದಕ್ಕೆ? ಅದಕ್ಕೂ 95, ಇದಕ್ಕೂ 95.
ಹ್ಞೂ,
ಓಕೆ, ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ನಾವು ಫೈನಲ್ ಒಂದು 5,000 10,000 ಬಿಡ್ಬೋದು ಅಷ್ಟೇ. ಹ್ಞೂ, ಬಿಡ್ಬೋದು.
ಹೌದಾ, ಹೆಚ್ಚು ಕಡಿಮೆ ಬಿಡ್ಬೋದು. ಓಕೆ, ಮೇವು ಏನೇನು ಹಾಕ್ತಾಯಿದ್ದೀರಾ?
ಇದಕ್ಕೆ ಮಾಮೂಲಿ ಒಣಮೇವು, ಹಸಿ ಮೇವು, ಇದು ಬಿತ್ತನೆ ಮಾಡಿರ್ತೀವಲ್ಲ ಜೋಳ, ಆ ಜೋಳಗಳನ್ನ ಕಟಾವು ಮಾಡಿ ಹಾಕ್ತೀವಿ.
ಹಾಂ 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 ಹಾಂ
ಆಮೇಲೆ ಬೆಳಿಗ್ಗೆ ಸಾಯಂಕಾಲ ಇದು ರವೆ ಬೂಸ, ಚಿನ್ನಿ ಬೂಸ, ಆಮೇಲೆ ಕಡಲೆ ಹಿಂಡಿ ಕೊಡ್ತಾಯಿದ್ದೀವಿ.
ಹಾಂ ಹಾಂ, ಓಕೆ, ಸರಿ ಸರ್, ಆಯಿತು. ತಮ್ಮ ನಂಬರ್ ಹೇಳ್ತೀರಾ?
9611950235.
Thank you.
ಧನ್ಯವಾದಗಳು.
ಗೌಡ್ರೆ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ. ರಮೇಶ್ ತಿಮ್ಮೇಗೌಡ.
ತಿಮ್ಮೇಗೌಡ್ರೆ, ನಮ್ಮ ಕಡೆನೂ ಸ್ವಲ್ಪ ನೋಡಬೇಕು.
ಹಾಂ ಹಾಂ,
ಯಾವ ಕಡೆಯಿಂದ ಬರ್ತಾಯಿದ್ದೀರಾ?
KR ಪೇಟೆ,
KR ಪೇಟೆ. ಯಾವ ಊರು?
ಬೈರಾಪುರ.
ಭೈರಪುರ. ಈಗ ಈ ಒಂದು ಜಾತ್ರೆ, ಹೇಮಗಿರಿ ಜಾತ್ರೆ ಏನು ಅನಿಸ್ತದೆ ನಿಮಗೆ?
ಚೆನ್ನಾಗಿ ಖುಷಿ ಕೊಡ್ತಾ ಇದೆ.
ಈಗ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಎರಡನೇ
ಇದು ನಿಮ್ದೇನಾ ಇದು?
ಹೌದು, ಎರಡಲ್ಲೂ.
ಏನಲ್ಲಾಗಿದೆ? ಎರಡಲ್ಲ. ಮತ್ತೇನೋ ಊಟ ಮಾಡಿಲ್ವಾ?
ಊಟ ಆಯ್ತಲ್ಲ?
ಮತ್ತೆ ಮಾತಾಡಿ ಜೋರಾಗಿ.
ಹಾಂ ಹಾಂ
<laughs> ಏನು ಏರೆಲ್ಲ ಕಟ್ತೀರಾ, ಉಳ್ಮೆಲ್ಲ ಮಾಡಿಸ್ತೀರಾ, ಎಲ್ಲ ಎಲ್ಲ ಮಾಡ್ತೀರಾ?
ಹಾಂ, ಏರಿಗೆ ಗಾಡಿಗೆ ಎರಡು
ಏನು ರೇಟ್ ಹೇಳ್ತಾ ಇದ್ದೀರಾ?
1.35 ಹೇಳ್ತಾ ಇದ್ದೀವಿ.
ಹಾಂ, 1.35.
1.35. ಹಾಂ, ಫೈನಲ್ ಅಂದರೆ ಒಂದು ಕಾಲು, ಒಂದು ಕಾಲು.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ? ಒಂದು ಕಾಲು. ಮನೆಯಲ್ಲಿ ಮೇವು ಏನೇನು ಹಾಕ್ತಾಯಿದ್ದೀರಾ?
ಮನೆಯಲ್ಲಿ ತಿಂಡಿ ಕೊಡ್ತೀವಿ, ನೆಲ್ಲುಲ್ಲು ಹಾಕ್ತೀವಿ, ರಾಗಿ ಕಡ್ಡಿ ಹಾಕ್ತೀವಿ.
ಹಾಂ ಹಾಂ ಹಾಂ, ಇಷ್ಟನಾ?
ಹಾಂ ಹಾಂ, ಅವು ನಮ್ಮವು.
ಇದು ನಿಮ್ದೇನಾ? ಅವು ನಿಮ್ಮವ?
ಹಾಂ, ಅವು ಅಲ್ಲಾಗಿಲ್ಲ, ಅಲ್ಲಾಗಿಲ್ಲ ಇನ್ನೂ.
ಅದೇನಾಗಿದೆ ಅಲ್ಲೂ? ಹಾಲಲ್ಲೋ? ಅದೇ ಹಾಲಲ್ಲೋ.
ಹಾಂ,
ಏನು ರೇಟ್ ಹೇಳ್ತಾ ಇದ್ದೀರಾ?
ಅವಕ್ಕೆ 1.20 ಹೇಳ್ತಾ ಇದ್ದೀವಿ.
1.20.
ಹಾಂ,
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ಲು 1.20 15.
1.15, 5,000 ಹೆಚ್ಚು ಕಮ್ಮಿ ಬಿಡ್ತೀರಾ?
ಹಾಂ,
ಇದಕ್ಕೆಲ್ಲ ಇದು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಾ ಗಾಡಿ ಎಲ್ಲ ಕಟ್ಟಿ?
ಇನ್ನೂ ಉಕ್ಕೆ ಉಕ್ಕೆ ಪಟಾಕಿವೆ, ಗಾಡಿ ಪಟಾಕಿಲ್ಲ.
ಚಿಕ್ಕದು ಚಿಕ್ಕದು. ಹ್ಞೂ, ಓಕೆ. ತಮ್ಮ ನಂಬರ್ ಹೇಳ್ತೀರಾ?
ಹಾಂ, 91 64 18 64 73.
ನಂಬರ್ ಹೇಳಿ, ನಂಬರ್. ಹಾಂ ಹಾಂ, okay okay okay, thank you sir.
Thank you.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸ್ವಾಮಿ. ಮಂಜೇಗೌಡ ಅಂತ.
ಮಂಜೇಗೌಡರು ಎಲ್ಲಿಂದ ಬರ್ತಾಯಿದ್ದೀರಾ?
ನಾವು ಹೇಮಗಿರಿ ತಾವು ಹೆಗ್ಡಳ್ಳರು.
ಹೌದಾ ಸರ್. ಹೇಮಗಿರಿ ಜಾತ್ರೆ ಏನು ಅನಿಸ್ತದೆ ನಿಮಗೆ?
ಹೇಮಗಿರಿ ಜಾತ್ರೆ ಪರವಾಗಿಲ್ಲ, ವರ್ಷ ವರ್ಷಕ್ಕೂ ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಿದೆಯಾ? ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ನೀವು?
ನಡೀತಾ ಇದೆ. 4 ಜೊತೆ ಹಾಕೀನಿ.
4 ಜೊತೆ.
ಹ್ಞೂ ಹಾಂ, ಇವು 4 ನಾಲ್ಕಲ್ಲು.
ಈಗ ನಿಮ್ಮ ಪಕ್ಕ ಇದೆಯಲ್ಲ, ಏನಲ್ಲಾಗಿದೆ ಸರ್ ಇದಕ್ಕೆ? ನಾಲ್ಕು ನಾಲ್ಕಲ್ಲು. ಏನು ರೇಟ್ ಹೇಳ್ತಿದ್ದೀರಾ ಸರ್ ಇದಕ್ಕೆ?
ಇವಕ್ಕೆ 1.25 ಹೇಳ್ತಾರೆ.
1.25. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಇದು?
1.15ಕ್ಕೆ ಬಂದರೆ ಬಿಡ್ತೀನಿ.
ಏನೇನು ಕೆಲಸ ಮಾಡಿಸ್ತಿದ್ದೀರಾ?
ಗಾಡಿ ಕೆಲಸ, ಉಳು ಕೆಲಸ,
ಹಾಂ,
ಬೆಳಿಗ್ಗೆ ಹೊತ್ತು ಕೆಲಸ ಕಟ್ತೀವಿ.
ಒಟ್ಟಿನಲ್ಲಿ ಎಲ್ಲ ಕೆಲಸದ ಎತ್ತುಗಳು.
ಎಲ್ಲ ಎಲ್ಲ ಕೆಲಸ ಇತ್ತು.
ಓಕೆ, ಏನೇನು ಮೇವು ಹಾಕ್ತಿದ್ದೀರಾ ಇದಕ್ಕೆ?
ಇವಕ್ಕೆ ಹುಳ್ಳಿಕಾಯಿ ಎರಡಪ್ಪತ್ತು ತಿಂಡಿ ಕೊಡ್ತೀವಿ.
ಹ್ಞೂ, ಏನೆಲ್ಲಾಗಿದೆ ಅಂತ ಹೇಳಿದ್ರೆ ಇದಕ್ಕೆ?
4 ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲ. ಈಗ ರೇಟ್ ಏನು ಹೇಳ್ತಾ ಇದ್ದೀರಾ ಇದಕ್ಕೆ?
ಇವಕ್ಕೆ 1.25 ಹೇಳ್ತಾರೆ.
1.25. ಫೈನಲ್ ಅಂದರೆ?
ಫೈನಲ್ 1.15ಕ್ಕೆ ಬಂದರೆ ಬಿಡ್ತೀನಿ.
ಫೈನಲ್ 1.15 ಕಮ್ಮಿ ಇಲ್ಲ, ಇಳಿಯೋದಿಲ್ಲ ಕೆಳಗಡೆ.
ಕಮ್ಮಿ ಇಲ್ಲ, ಎಳೆಯಲ್ಲ.
ಓಕೆ, ಇದು ಬಿಟ್ಟರೆ ಯಾವುದಿದೆ ಸರ್?
ಅಲ್ಲೊಂದೆರಡು ಜೊತೆ ಅವೆ.
ಹಾಂ, ತೋರಿಸ್ ಬನ್ನಿ.
ಒಂದು ಅವು ನೆತ್ತಿ ಮಾಡಿ ಇದಾಗವೆ.
ಈಗ ನೆತ್ತಿ ಇದು ಮಾಡಿದ್ದೀರಾ?
ಹ್ಞೂ, ಈಗ ನೆತ್ತಿ ಮಾಡಿರೋದು.
ಹೌದಾ?
ಹ್ಞೂ ನೋಡಿ, ಇವು ಎರಡು ಜೊತೆ ನಮ್ಮವೇ.
ಇದಾ?
ಹ್ಞೂ, ಎರಡು ಜೊತೆ ನೆತ್ತಿ ಮಾಡಿಬಿಟ್ಟು ನೆಳ್ಳು ಕಟ್ಟಾಕಿದ್ದೀವಿ.
ಹೌದಾ?
ಹ್ಞೂ,
ನೆತ್ತಿ ಮಾಡೋದಂದ್ರೆ ಕೊಂಬು ತಾನೇ?
ಕೊಂಬು ಮಾಡೋದು. ಹ್ಞೂ, ಇವಕ್ಕೆ 50,000 ಕೊಟ್ಟೆ ಈಗ.
ಓಕೆ, ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ ಸರ್? 50,000 ಕೊಟ್ರಾ?
ಹ್ಞೂ, 50,000 ಕೊಟ್ಟೆ. ಇದು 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 50,000.
ಇದು ಜೊತೆನಾ ಇದು?
ಹಾಂ, ಜೊತೆ.
ಅದು ಈಗ ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಅವು 90,000 ರೂಪಾಯಿ ಹೇಳ್ತಾರೆ.
90 ಹೇಳ್ತಾ ಇದ್ದೀರಾ? ಇದು ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಫೈನಲ್ಲು 75 ಬಂದರೆ ಬಿಡ್ತೀನಿ, ಅಲ್ದಾರು ಕೊಡಲ್ಲ.
75ಕ್ಕೆ ಬಂದರೆ ಬಿಡ್ತೀರಾ?
ಕೊಡ್ತೀವಿ, ಅಲ್ದಾರು ಕೊಡಲ್ಲ. ಇನ್ನೂ ಎಳೆ ಆಬೋವು, ಬೆಳೆಸೋ ಅಂಥವು, ಸಾಕು ಅಂಥವು.
ಹೌದಾ? ಹಾಂ ಹಾಂ, ಅದೇ ಸಾಕು ಅಂತ ಇವು.
ಹ್ಞೂ
ಈ ಇದು ಬಿಟ್ಟರೆ ಇನ್ನು ಇಲ್ಲೊಂದು ಜೊತೆನಾ?
ಹಾಂ, ಅವು ನಮ್ಮವೇ.
ಹಾಂ,
ನಮ್ಮ ಬೀಗರು ಕೊಟ್ಟವೆ.
ಈಗ ಮಾರ್ಬಿಟ್ರಾ?
ಹಾಂ, ಈಗ ಮಾರ್ದವ.
ಇದನ್ನು ಈಗ ಮಾರಾಟ ಮಾಡಿಬಿಟ್ರಾ?
ಹ್ಞೂ, ಈಗ ಮಾರ್ದ.
ಎಷ್ಟಕ್ಕೆ ಮಾರತ್ತೀನಿ ಸರ್?
98,000 ಕೊಟ್ಟು.
98ಕ್ಕಾ?
ಹ್ಞೂ,
ಈಗ ಇಲ್ಲಿ ಬೇರೆ ತಗೊಳ್ಳೋದು ಏನಾದ್ರು ಪ್ಲ್ಯಾನ್ ಇದೆಯಾ ನಿಮ್ಮದು?
ಇಲ್ಲ, ಇಲ್ಲಿ ಅವು ಇವು ದೊಡ್ಡೆತ್ತು ಹೋದ್ರೆ ಮಾತ್ರ ತಗೋತೀನಿ.
ಹಾಂ,
ದೊಡ್ಡೆತ್ತು ಹೋಗಲಿಲ್ಲ ಅಂದರೆ ತಗೊಳ್ಳಲ್ಲ, ಅವನ್ನೇ ಉಪಯೋಗಿಸ್ಕೊತೀವಿ.
ಹೌದಾ? ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹೇಳ್ತೀನಿ, 9900740733.
Thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಮಂಜೇಗೌಡ ಅಂತ.
ಮಂಜೇಗೌಡರು, ನೀವೆಲ್ಲಿಂದ ಬರ್ತಿದ್ದೀರಾ?
ಹಾಂ ಸರ್, ಇಲ್ಲೇ ನಾವು ಹೇಮಗಿರಿ ಪಕ್ಕ ಒಂದು 5 ಕಿಲೋಮೀಟ್ರ್ ಹೆಗ್ಗಳ್ಳಿಂದ ಬರ್ತಾಯಿದ್ದೀವಿ.
ಯಗ್ನಳ್ಳಿ.
ಹೆಗ್ಗಳ್ಳಿಂದ. ಹ್ಞೂ.
ಓಕೆ ಸರ್, ಏನು ಅನ್ನಿಸ್ತಾ ಇದೆ ನಿಮಗೆ ಜಾತ್ರೆ ಬಗ್ಗೆ ಅಭಿಪ್ರಾಯ?
ಜಾತ್ರೆ ಅಂದರೆ ವರ್ಷ ವರ್ಷ ಅಷ್ಟು ದನಗಳಿಲ್ಲ, ಆಮೇಲೆ ನೀಟ್ನೆಸ್ ಇಲ್ಲ, ನೀರಿನ ವ್ಯವಸ್ಥೆ ಕಮ್ಮಿ, ಏನು ಹಿಂಗೆ ಬೆಳೆ ಗಿಡ ಎಲ್ಲ ಬೆಳ್ಕೊಂಡು ಕೂತವೆ.
ಹಾಂ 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 ಹಾಂ,
ಯಾವುದೋ ಒಂದು ಸಂತೆ ಕಟ್ದಂಗೆ ಕಟ್ಟೈತೆ.
ಸಂತೆಲಿ ಕಟ್ದಂಗೆ ಕಟ್ಟೋರು, ಏನೂ ವ್ಯವಸ್ಥೆ ಇಲ್ಲ ಅಂತ ಹೇಳ್ತೀರಾ?
ಹಾಂ ಹಾಂ. ಇಲ್ಲಿ ಏನು MLA ಅವರು ಏನೂ ಗಮನವಹಿಸಿಲ್ಲ.
ಹಾಂ ಹಾಂ
ಹಂಗಾಗೈತೆ. ಇನ್ನು ಮುಜರಾಯಿ ಇಲಾಖೆಯಿಂದಲೂ ಏನೂ ಮಾಡಿಲ್ಲ.
ಹಾಂ, ಒಟ್ನಲ್ಲಿ ಕಾಟಾಚಾರಕ್ಕೆ ಮಾಡ್ತಾವ್ರೆ ಅಂತಂತಾರೆ.
ಹಾಂ, ಕಾಟಾಚಾರ ಸರ್ ಇದೇನು. ಈಗ ಈ ಜಾತ್ರೆಗಳು ವಹಿಸ್ಕೊಂಡ್ರೆ ಪ್ರಸಿದ್ಧವಾದ ಸ್ಥಳ ಹೇಮಗಿರಿ.
ಹಾಂ ಹಾಂ
ತುಂಬ ಪ್ರಸಿದ್ಧವಾದ ಸ್ಥಳ ಅಂದರೆ ಹೇಮಗಿರಿ ಅಷ್ಟೇ ಒಳ್ಳೆ ಸ್ಥಳ. ಇಂಥ ಸ್ಥಳದಲ್ಲಿ ಜಾತ್ರೆ ವರ್ಷಕ್ಕೊಮ್ಮೆ ಜಾತ್ರೆಯ ಅದ್ಧೂರಿಯಾಗಿ ಮಾಡಬೇಕು ಅಲ್ವೇ?
ತಾಲೂಕ್ MLA ಇರೋದು.
ಈಗ ನಮ್ಮ ತಾಲೂಕು MLA ಅವರು ಮಾಡ್ಬೋದು ಮನಸ್ಸು ಮಾಡಿದ್ರೆ ಇದೆಲ್ಲನೂ.
ಹಾಂ
ಈ ಮುಜರಾಯಿ ಇಲಾಖೆ ಸರ್ಕಾರದಿಂದ ಏನೂ ಪ್ರಯೋಜನ ಇಲ್ಲ.
ಹಾಂ
ಇವೆಲ್ಲ ವಹಿಸ್ಕೊಂಡ್ರೆ ಬೇಬಿ ಜಾತ್ರೆ ತುಂಬ ಚೆನ್ನಾಗಿ ನಡೀತದೆ.
ಹಾಂ,
CS ಪುಟ್ಟರಾಜಣ್ಣ ತುಂಬ ಚೆನ್ನಾಗಿ ಅಲ್ಲಿ ಮಾಡ್ತಾರೆ. ನಾವು ವರ್ಷ ವರ್ಷ ಹೋಗ್ತೀವಿ ಅಲ್ಲಿಗೆ.
ಓಕೆ,
ನಮ್ಮ ಹೇಮಗಿರಿ ಜಾತ್ರೆ ಯಾವ ವರ್ಷವೂ ಹಿಂಗೇನೆ ಕಳಪೆ ಕಳಪೆ.
ಹೌದಾ? ಓಕೆ, ಇದು ಏನಲ್ಲಾಗಿದೆ ಸರ್ ಇದು?
ಇನ್ನು ಕರ ಸರ್ ಇವು?
ಕರು, ಅದು ಹಾಲಲ್ಲಿ ಕರುಗಳು.
ಹಾಂ, ಕರು.
ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಸುಖಕ್ಕೆ 71,000 ಹೇಳ್ತಿದ್ವಿ ಒಂದು.
71.
ಹಾಂ,
ಯಾಕೆ ಸರ್ ಅದು ಒಂದು ಕೊರೆ?
71,000 ಅಂದರೆ ಯಾವಾರ ಸರ್ ಹೇಳೋದು ಹೇಳ್ತೀವಿ, ಹೇಳೋದು ಹೇಳ್ತೀವಿ.
<laughs> ಹೌದಾ?
ಹ್ಞೂ.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಈ ಫೈನಲ್ ಅಂತ ಆದರೆ ಒಂದು 65ಕ್ಕೆ ಬಂದು ಬಿಡ್ತೀವಿ.
65ಕ್ಕೆ ಬಂದರೆ ಬಿಡ್ತೀರಾ?
ಹಾಂ ಹಾಂ, ಪಕ್ಕದ ಒಂದು ಸರ್.
ಪಕ್ಕದ್ದು ನಿಮ್ಮದೇನಾ? ಹಾಂ, ಇದಕ್ಕೇನೆಲ್ಲಾಗಿದೆ?
ಇನ್ನೂ ಅಲ್ಲಾಗಿಲ್ಲ ಸರ್, ಇನ್ನೂ ಕರ ಇವು ಕರನೆ.
ಇದು ಹಾಲಲ್ಲು.
ಹಾಂ
ಇದಕ್ಕೆಲ್ಲ ಗಾಡಿ ಕಟ್ಟಿ ಪ್ರಾಕ್ಟೀಸ್ ಮಾಡ್ತಿದ್ದೀರಾ?
ಹಾಂ, ಹೌದು ಸರ್.
ಹಾಂ, ಓಕೆ.
ಹಾಂ. ಹ್ಞೂ.
ರೇಟ್ ಇದು
ಇವು ನಮಗೆ 1,01,000 ಬಿದ್ದದ್ದು.
ನಿಮಗೆ ಲಕ್ಷದ ಒಂದಾಗಿದೆ.
ಹ್ಞೂ.
ಈಗ ನೀವು ಮಾರಾಟ ಮಾಡಿದ್ರೆ ಎಷ್ಟಕ್ಕೆ ಮಾಡ್ತೀರಾ?
ನಾವೊಂದು 10, ಒಂದು 10, 1,10,000 ರೂಪಾಯಿ ಬಿದ್ದರೆ ಕೊಡ್ತೀವಿ.
ಹೌದಾ?
ಹ್ಞೂ,
10,000 ಬಂದರೆ ಕೊಡ್ತೀರಾ?
ಕೊಡ್ತೀವಿ.
1.10.
ಒಂದು ಹೊತ್ತು. ಓಕೆ. ಈಗ ಮನೆಯಲ್ಲಿ ಮೇವು ಏನೇನು ಹಾಕ್ತಾಯಿದ್ದೀರಾ?
ಮಾಮೂಲಿ ಹಿಂಗೆ ನೆಲ್ಲುಲಿಕೆ, ಆಮೇಲೆ ಅಳ್ಜೋಳ ಕಡ್ಡಿ ಇದೆ, ಹಾಕ್ತೀವಿ.
ಹಾಂ. ಹಾಂ.
ಹುಳ್ಳಿಕಾಯಿ ಕೊಡ್ತೀವಿ, ರವೆ ಬಸ ಕೊಡ್ತೀವಿ, ಹಿಂಡಿ ಕೊಡ್ತೀವಿ, ಎಲ್ಲ ಕೊಡ್ತೀವಿ.
ಓಕೆ. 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 ಹಾಲು ಮೊಟ್ಟೆ ಎಲ್ಲ?
ಅವೇನಿಲ್ಲ ಸರ್ ಅವೆಲ್ಲ, ಅವೇನಿಲ್ಲ.
ಹೌದಾ? ಸರಿ ಸರಿ. ಈಗ ತಮ್ಮ ನಂಬರ್ ಹೇಳ್ತೀರಾ?
9900946796.
Okay sir, thank you.
ಹಾಂ.